ತಮ್ಲೈನ್ ನೋಡಿರೋದ್ರಿಂದ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ, ನಾನು ಜಾಸ್ತಿ ತಲೆ ತಿನ್ನೋಕ್ಕೆ ಕೊರೆಯೋಕ್ಕೆ ಹೋಗಲ್ಲ. ಸೊ ಇದು ಸೀಮಂತ ಕಾರ್ಯಕ್ರಮ, ಅಂದರೆ ನನ್ನ ಬೇಬಿಯ ಸೀಮಂತ ಕಾರ್ಯಕ್ರಮದ ಮೊದಲನೇ ದಿನ. ಸೊ ಇದೇನಿದು ಮೊದಲನೇ ದಿನ ಎರಡನೇ ದಿನ ಅಂದರೆ ಈಗ ನಾಳೆ ಅಲ್ಲ, ನಾಡಿದ್ದು ಸೀಮಂತ ಇರೋದು. ಸೊ ಅಂದರೆ ಬುಧವಾರ ಸೀಮಂತ ಇರೋದು. ಸೊ ಇವತ್ತು ಸೋಮವಾರ. ಸೊ ಇವತ್ತಿಂದ ಕಾರ್ಯಕ್ರಮ ಸ್ಟಾರ್ಟ್. ಅಂದರೆ ಮೆಹಂದಿ, ಅಂದರೆ ಮೊದಲನೇ ದಿನ ಮೆಹಂದಿ ಹಚ್ಚೋ ಕಾರ್ಯಕ್ರಮ ಇದೆ. ಮೆಹಂದಿ ಏನಕ್ಕೆ?
ಸೀಮಂತಕ್ಕೆ, ಇನ್ನೇನಕ್ಕೆ?
ಅದೇ ಯಾಕೆ ಮೆಹಂದಿ ಏನಕ್ಕೆ ಇಷ್ಟ ಹೆಣ್ಮಕ್ಳಿಗೆ?
ಏನಕ್ಕಂದ್ರೆ ಚೆನ್ನಾಗಿ ಕಾಣುತ್ತೆ, ಶುಭ ಕಾರ್ಯಕ್ಕೆ ಮೆಹಂದಿ ಚೆನ್ನಾಗಿರುತ್ತೆ, ಅದಕ್ಕೆ.
ಹಾಂ, ಓಕೆ, ಸಾಕು ಕೊಡು, ನೀನು ಜಾಸ್ತಿ ಮಾತೇನು ಬೇಡ. ಸೊ ಮೇಯ್ನಾಗಿ ನಾನು ಇದನ್ನು ಹೇಳಲೇಬೇಕು, Chaitra Mehndi artistry work mode on. So ಇವರು ಬಂದು, ಮೇಡಮ್ ನಿಮ್ಮ ಹೆಸರು ಚೈತ್ರ ಅಲ್ವಾ? ಸೊ ಅಂದರೆ ನಿಮ್ಮ ಹೆಸರಲ್ಲೇ ಇಟ್ಕೊಬಿಟ್ಟಿದ್ದೀರಾ. <laughs> ಸೊ ಮೇಡಮ್ ಇದು ನೀವು ಬಂದಿರೋದೀಗ ಓಕೆ ಬೆಂಗಳೂರಿಂದ.
ಬ್ಯಾಂಗ್ಳೂರಿಂದ ಸರ್.
ಆ್ಯಕ್ಚುಲಿ ಈಗ ಸೀಮಂತ ಹಾಸನದಲ್ಲಿ ಇರೋದ್ರಿಂದ ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ ಸರ್.
ಮೇಡಮ್ ಇದು ಇನ್ನೊಂದ್ಸಲ ಹೇಳು.
ಅದು ನಮಗೋಸ್ಕರ ಬಂದಿದ್ದಾರೆ, ನಮಗೋಸ್ಕರ ಬಂದಿದ್ದಾರೆ.
ಸೊ ನಮಗೋಸ್ಕರನೇ ಬಂದಿರೋದು. ಸೊ ಮೇಡಮ್ ಇದು ನಾನು ಮೆಹಂದಿ ನೋಡಿದಾಗ ಇದು ಯಾವ ಬ್ರ್ಯಾಂಡ್, ಇದು ಒಂದು ಲೇಬಲ್ ಇಲ್ಲ ಅಲ್ಲ, ಹೆಂಗೆ ಇದು?
ಸರ್, ಇದು ನಮ್ಮದೇ ಓನ್ ಬ್ರ್ಯಾಂಡ್, ಅಂದರೆ ನಾವೇ ಮಾಡೋದು.
ಓಕೆ, ಅಂದರೆ ಇದು ನೀವು ಮನೇಲೇ ಮಾಡೋದಾ ಇದು?
ಹೌದು ಸರ್, ಹೌದು, ಮನೆಯಲ್ಲೇ ಮಾಡೋದು. ಒಂದು ದಿವಸದ ಮುಂಚೆ ಪ್ರಿಯರ್ ಆಗಿ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ.
ಹಾಂ, ಓಕೆ
ಅದು 12 ಅವರ್ಸ್ ಡ್ರೈ ರಿಲೀಸ್ ಆಗಬೇಕು. ಅದಾದಮೇಲೆ ನಾವು ಪ್ಯಾಕ್ ಮಾಡಿ ಬರೋ ದಿವಸ ಫ್ರೆಶ್ಲಿ ಮಾಡ್ಕೊಂಡು ಬರೋದು.
ಓಕೆ. ಅಂದರೆ ಈಗ ಮೇಯ್ನಾಗಿ ಯಾವ ಹೊರಗಡೆಯಿಂದ ಸಿಗೋ ಐಟಮ್ಸ್ ಅಂದರೆ ಡಿಫೆಕ್ಟ್ಸು ಎಫೆಕ್ಟ್ಸ್ ಅಂತ ಆಗೇ ಆಗತ್ತೆ.
ಹೌದು ಹೌದು ಹೌದು, ಸ್ಕಿನ್ ಕ್ಯಾನ್ಸರ್ ಆಗುತ್ತೆ ಅದರಿಂದ ಎಲ್ಲ.
ಸೊ ಇದು ಪಕ್ಕಾ ಆರ್ಗ್ಯಾನಿಕ್ ಇದು.
ಪಕ್ಕಾ ಆರ್ಗ್ಯಾನಿಕ್ ಸರ್, ಇಚಿಂಗ್ ಆಗಲ್ಲ, ರ್ಯಾಷಸ್ ಆಗಲ್ಲ, ಏನೂ ಆಗೋದಿಲ್ಲ.
ಓ ಸೂಪರ್ ಮೇಡಮ್. ಇದು ಮೇಯ್ನಾಗಿ ಪ್ರತಿಯೊಬ್ಬರು ಕೇಳೋದು, ಇವಾಗ ನೀವು ಬೆಂಗಳೂರಿಂದ ಹಾಸನಿಗೆ ಬಂದಿದ್ದೀರಲ್ಲ, ಬರೀ ಅಂದರೆ ಎಲ್ಲೆಲ್ಲಿ ನಿಮ್ಮ ವರ್ಕ್ಸ್ಗಳು ಮಾಡ್ತೀರಾ, ಅಂದರೆ ಯಾವ ಊರಿಗಾದರೂ ಹೋಗಿ?
ಸರ್, ಆಲ್ ಓವರ್ ಕರ್ನಾಟಕ ಟ್ರಾವೆಲ್ ಮಾಡ್ತೀನಿ.
Okay, all over Karnataka travel ಮಾಡ್ತಾರೆ.
Yes sir.
ಓಕೆ ಮೇಡಮ್, ಶುರು ಹಚ್ಕೊಳ್ಳಿ ಹಾಗಾದರೆ. ಫಸ್ಟು ನನ್ನ ಬೇಬಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ.
Okay sir.
ಸೊ ಇನ್ನೂ ಎರಡು ಮೂರು ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಏನು ಬೇಬಿ, ಎಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ಯಾ?
ಅದು ಫೈನಲ್ ರಿಸಲ್ಟಲ್ಲಿ ಗೊತ್ತಾಗುತ್ತೆ.
ಅಲ್ಲ ಆಯಿತು, ಟೋಟಲ್ ಎಷ್ಟು ಸೆಲೆಕ್ಟ್ ಮಾಡಿದ್ಯಾ ಹೇಳು.
ಸುಮಾರು ಮಾಡಿದ್ದೀನಿ.
ಓಕೆ, ನೋಡೋಣ. ಈಗ ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್ ಅವರು, ಯಾವ ಥರ ಬರುತ್ತೆ ಅಂತ ನೋಡೋಣ. ಓಕೆ, ಇವಾಗ ಮೆಹಂದಿ ಹಚ್ಚೋಕ್ಕೆ ಶುರು ಹಚ್ಕೊಂಡಿದ್ದಾರೆ. ಸೊ ಅಲ್ಲಿ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಸೊ ನನ್ನ ಬೇಬಿ ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇದ್ದಾಳೆ. ಸೊ ಮೆಹಂದಿ ಕಾರ್ಯಕ್ರಮ ಶುರುವಾಗಿದೆ, ಮೆಹಂದಿ ಹಚ್ತಾ ಇದ್ದಾರೆ. ಸೊ ಇವಾಗ ಟೈಮ್ ನೋಡೋಣ. ಇವಾಗ ನೋಡಿ ಟೈಮ್ ಬಂದು 10:49. ಓಕೆನಾ? 10:49 ಅಂದರೆ ಒಂದು 10:45 ಅನ್ಕೊಳ್ಳೋಣ. 10:45ಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ಗಂಟೆಗೆ ಮುಗಿಯತ್ತೆ ನೋಡೋಣ. ಅವಳದು ಕೈ ಕಾಲು ಎಲ್ಲ ಮುಗಿಯೋದಷ್ಟೊತ್ತಿಗೆ ಎಷ್ಟಾಗತ್ತೆ, ಟೈಮಿಂಗ್ಸ್ ಎಷ್ಟು ಗಂಟೆ ಮುಗಿಯತ್ತೆ ನೋಡೋಣ.
ಮರಮ್ಮ, ಏನದು?
ಹಾಲು.
ಹಲೋ ಸೊಸೆಗೆ.
ಇಸ್ಪೆಟ್ಟ.
Baby coming soon.
Baby coming soon.
ಅದು ಗಾಡೀಲಿ ಬರ್ತಿದೆ ನೋಡಲ್ಲಿ.
ಓ, ಅಲ್ಲಿ ಬರ್ತಾ ಇದೆ.
ಇವಾಗ ಊಟಕ್ಕೆ ಬ್ರೇಕ್ ಈಗ. ಸೊ ನನ್ನ ತಂಗಿ ಊಟ ಮಾಡಿಸ್ತಾ ಇದ್ದಾಳೆ. ನಾದ್ನಿಯ ಪ್ರೀತಿ ಟೈಟಲ್ ಈ ಥರ ಇಡ್ಬೋದು, ನಾದ್ನಿಯ ಪ್ರೀತಿ.
ಅದೇನು ಆ್ಯಟಿಟ್ಯೂಡ್ ಅದು.
ಆ್ಯಟಿಟ್ಯೂಡ್ ಚೆನ್ನಾಗಿ ತೋರಿಸ್ತಾಳೆ ಇವಳು. ಇಲ್ಲಿ ಅತ್ತಿಗೆ ಅತ್ತಿಗೆ ಅಂದ್ರೇ ಪ್ರಾಣ.
ಅತ್ತಿಗೆ ಅಂದರೆ ಎರಡನೇ ತಾಯಿ.
ಏನು ನಮ್ಮಮ್ಮ ಏನೋ ಹೇಳ್ತಾರೆ, ಏನಮ್ಮ?
ಅತ್ತಿಗೆ ಅಂದರೆ ಎರಡನೇ ತಾಯಿ ಇದ್ದಾಗೆ.
ಹಾಗಂತ ಅತ್ತೆ
ಅತ್ತೆ ಅಂದರೆ ಅಮ್ಮ ಇದ್ದಾಗೆ ಅವರಿಗೆ.
ಅತ್ತಿಗೆ ಅಂದರೆ ಅಮ್ಮ.
ಅತ್ತಿಗೆ ಅಂದರೆ ಎರಡನೇ ತಾಯಿ ಯಾರಿಗೆ? ಚಿನ್ನಿಗೆ.
ಓ, ಇವಳು ಎರಡನೇ ತಾಯಿ.
ಹಾ.
ಏ, ನೀನ್ ತಾಯಿ ಅಂತ ಕಣೆ ಇವಳಿಗೆ, ಎರಡನೇ ತಾಯಿ. ಮೇಡಮ್ ಅವರು ಊಟ ಮಾಡ್ತಿದ್ದಾರೆ, ಇವಳು ಊಟ ಮಾಡಿಸ್ತಾ ಇದ್ದಾಳೆ. ಮತ್ತೆ ಬೇಬಿ, ಹೆಂಗನ್ನಿಸ್ತು ವರ್ಕ್ ಎಲ್ಲ?
ಮೆಹಂದಿದ ಸಖತ್ತಾಗಿ ಬಿಡಿಸಿದ್ದಾರೆ ನೋಡು, ಎಲ್ಲ ಕಸ್ಟಮೈಸ್ಡು.
ಹಾಂ ಹಾಂ, ಸಖತ್ತಾಗಿ ಬಂದಿದೆ ಅಲ್ಲ. ಇದು ನೋಡಿ, ಇದು 10 ವರ್ಷದ ಬೇಬಿ ಎಲಿಫೆಂಟ್.
ಇಲ್ಲಿ ಬೇಬಿ ಎಲಿಫೆಂಟು.
ಇದು ನೋಡಿ, ಬೇಬಿ ಎಲಿಫೆಂಟ್. ಇದು ಹಾಲು ಕುಡಿತಾ ಇರೋದಲ್ಲ ಅದು. ಬಾಯ್ ಆರ್ ಗರ್ಲ್?
ಮತ್ತಿದ್ದು ಇದನ್ನ ಅಮ್ಮ ಜುಟ್ಟಾರ್ತಿದ್ಯಲ್ಲ ಅಮ್ಮಂದು, ಅಲ್ಲ ಅಪ್ಪ ಆರಿಸ್ತಾ ಇರೋದು.
ಇದು ಯಾರು, ಅಪ್ಪ ಹರಿಸ್ತಿರೋದ ಅಮ್ಮನ? ಅದು ಎಲ್ಲ ಅರ್ತಿದೆ? ಅಪ್ಪ ಹರಿಸ್ತಾ ಇರೋದು ಕಣೆ.
ಹೌದು ಹೌದು, ಉಲ್ಟಾ ನೋಡಿದ್ದನು ನಾನು.
ಹಾಂ, ಅಪ್ಪ ಹರಿಸ್ತಾ ಇರೋದು. ಈ ಕೈಯಲ್ಲಿ ಏನೇನಿದೆ?
ಈ ಕೈಯಲ್ಲಿ ಟೆಡ್ಡಿ ಕಾರಲ್ಲಿ ಬರ್ತಿರೋದು,
ಈ ಟೆಡ್ಡಿ ಕಾರಲ್ಲಿ ಹೋಗ್ತಾ ಇರೋದು.
Baby coming ಸೂನು.
Baby coming soon.
ಮತ್ತು ಇದೊಂದು ವಾಕರಲ್ಲಿ ಲೇಡಿ ಬೇಬಿ.
ಓಕೆ, ವಾಕರಲ್ಲಿ ಹೆಣ್ಣು ಪಾಪು.
ಸಖತ್ತಾಗಿದೆ.
ಉಲ್ಟಾ ನಂಗೆ ಇದು ತುಂಬ ಇಷ್ಟ ಆಗಿದ್ದು.
ಉಲ್ಟಾ.
ಇದು ಹೆಜ್ಜೆ ಗುರುತು, ಅದರಲ್ಲೂ ಹಂಗೆ ಇದೆ ಅಲ್ಲ, ಹೆಜ್ಜೆ ಗುರುತು ಸೂಪರ್.
ಹ್ಞೂ.
ಇದು ನಂಗೆ ಸಖತ್ ಇಷ್ಟ. ಓಕೆ, ಇವಾಗ ಕೈ ಆಯಿತು. ಸೊ ಈಗ ಕಾಲಿದು ಶುರು. ಥಿಂಕ್ ಕಾಲಿದ್ದು ಬೇಗ ಮುಗಿಯತ್ತಂತೆ. ಇಲ್ಲಿ ನೋಡಿ, ಕಾಂಪ್ಲಿಮೆಂಟ್ರಿಲಿ ನಂಗೆ ಸ್ವಲ್ಪ ಹಚ್ಚಿ ಅಂತ ಬಂದು ಕೂತಿರೋದು ನೋಡಿ ಅವಳು. ಅದೇನು ಅಂತ ಹೇಳು ನಂಗೆ ಫಸ್ಟು. ಮುಖಕ್ಕೆ ಏನು ಹಚ್ಕೊಂಡಿದೀಯ ಅದು?
ಚಕ್ರ.
ಅಮ್ಮ, ಅವಳು ಏನಮ್ಮ ಮುಖಕ್ಕೆ ಹಚ್ಕೊಂಡಿರೋದು?
ನಂಗೆ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ವಾ?
ಮೊಸರು.
ಮೊಸರ ಊಟ ಮಾಡ್ಬೇಕಾದ್ರೆ ಮುಖಕ್ಕೆ ಅಂಟಿಸ್ಕೊಂಡ.
ಆಯಿಂಟ್ಮೆಂಟ್.
ನೀನೇನಕ್ಕೆ ಹಚ್ಚಿಸ್ಕೊಂತಿದ್ಯಾ ಹೇಳು
ಅತ್ತಿಗೆ ಸೀಮಂತ ಅಂತ.
ಅತ್ತಿಗೆ ಸೀಮಂತ.
ಅವಳಿಗೆ ಅಳಿಯ ಬರ್ತಿದ್ದಾನಲ್ಲ, ಅಳಿಯನ ಸೊಸೆನ,
ಸೊಸೆ.
ಅದಕ್ಕೆ ಖುಷಿಯಲ್ಲಿ.
ನೋಡೋಣ.
ನೀವು ಎಷ್ಟು ವರ್ಷ ಕೋರ್ಸ್ ಮಾಡಿದ್ದೀರಿ?
ಕೋರ್ಸಲ್ಲ.
ಕೋರ್ಸ್ ಇಲ್ಲ ಏನಿಲ್ಲ, ಹಾಗೆ ಕಲ್ತಿದ್ದು.
ಮೇಡಮ್, ಎಷ್ಟು ವರ್ಷದಿಂದ ಈ ಥರ ಮೆಹಂದಿ ಹಾಕ್ತಾ ಇದ್ದೀರಾ ಹಾಗಾದರೆ?
9 ವರ್ಷದಿಂದ.
9 ಇಯರ್ಸಿಂದ ಸರ್.
9 ವರ್ಷ. ಇವಳಿಗೆ 9 ತಿಂಗಳೀಗ, ನಿಮ್ಮದು 9 ವರ್ಷ.
9 9.
ನೋಡಿ ಸರ್, ಎಷ್ಟು ಈಸಿಯಾಗಿ ಬಿಡಿಸ್ತಾರೆ ಅಲ್ಲ
ಅವ್ರಿಗೆ ಅದೆಲ್ಲ ನ್ಯಾಕ್, ಬಿಡಿಸಿ ಬಿಡಿಸಿ ಅಭ್ಯಾಸ ಅಲ್ಲ.
ಅಲ್ವಾ? ನನ್ನ ತಂಗಿ ಅವತ್ತನ್ನು ಬಿಡಿಸಿದ್ಲು, ನೋಡೋಕ್ಕಾಗಲ್ಲ ಆ ಥರ ಬಿಡಿಸ್ತಾಳೆ ಅವಳು.
ಇಲ್ಲ, ಚೆನ್ನಾಗಿ ಬಿಡಿಸ್ತಾಳ.
ಇನ್ನೂ ಅದೇ ಅಮ್ಮ ಅಲ್ವಾ, ಎಂಥವ್ರಿಗೆ ಹೆಂಗ್ ಮುದ್ದು ಅನ್ನಂಗೆ.
ಇಲ್ಲಪ್ಪ, ಬಿಡಿಸ್ತಾಳ ಅವಳು.
ನನ್ನ ತಂಗಿನೂ ಆಲ್ಮೋಸ್ಟ್ ಅಲ್ಲಿ ಬಿಡಿಸ್ಕೊಂಡ್ಲು, ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಏನು ಸಖತ್ತಾಗೆ ಕಾಣೋ ಥರ ಇದೆ, ಕಾಣ್ತಿದೆ ಅಲ್ಲ.
ಹೌದು, ಸಖತ್ತಾಗಿ ಕಾಣ್ತಿದೆ.
ಅದು ಸರಿ ಅಮ್ಮ, ನೀನು ಯಾಕೆ ಇಲ್ಲಿ ಕೂತಿದ್ಯಾ ಹೇಳು? ನೀನು ಏನೋ ಸ್ಕೀಮ್ ಆಗ್ತಿದ್ಯಾ ಏನೋ ನೆಕ್ಸ್ಟ್ ಬಿಡಿಸ್ಕೊಳಕ್ಕೆ?
ನಾನು ಹುಡುಗಿ ತಾನೆ, ಹುಡುಗಿ ಅಲ್ಲ, ಹೆಂಗಸಲ್ವಾ?
ಹುಡುಗಿ ಅಲ್ಲ ನೀನು, ಆಂಟಿಯಾಗಿ ಈಗ ಅಜ್ಜಿ ಆಗ್ತಿದ್ಯಾ ನೀನೀಗ?
ಹೆಂಗಸಲ್ವಾ?
ನಿನಗೆ ಅಜ್ಜಿ ಆಗ್ತಿದ್ಯಾ?
ಹೆಣ್ಮಕ್ಕಳಿಗೆ ಹಂಗೆ ಇಂಟ್ರೆಸ್ಟ್ ಇದರಲ್ಲೆಲ್ಲ. ಅದು ಅವಳು ಎಷ್ಟೇ ಭಾಷೆ ಆಗಿರಲಿ, ಏನೇ ಆಗಿರಲಿ, ಮೆಹಂದಿ ಅಂತ ಬಿಡಿಸ್ಕೊತಾರೆ ಪ್ರತಿಯೊಂದು ಹೆಣ್ಣು
ಹಾಂ, ಆಯ್ತು ಕಣಮ್ಮ.
ಅಲ್ವಾ? ಅದೆಲ್ಲ ಹಾಕಬೇಡ ಆಯಿತಾ, ಕಟ್ ಮಾಡು.
ಇಲ್ಲ, ಫುಲ್ಲು ಕ್ಲಿಯರ್ ವೀಡಿಯೋನೇ ಹಾಕೋದು ನಾನು ಇದಾಯ್ತಾ? ಏ ಅಮ್ಮ, ನೀನೇನು ಬಂದು ಕುದ್ಕೊಂತಿದ್ಯಾ ಅಲ್ಲಿ? ನೋಡಿ ಹೆಂಗ್ ಬಂದು ಕುದ್ಕೊಂಡ್ರೆ ನಮ್ಮಮ್ಮ. ಇವಳ್ದು ಆಯ್ತು ಇಲ್ಲಿ. ಇದಾದ ತಕ್ಷಣ ನೆಕ್ಸ್ಟ್ ನಮ್ಮಮ್ಮ ಓಡ್ ಬಂದರು. ಈಗ ನಮ್ಮಮ್ಮನ ಸ್ಟಾರ್ಟ್ ಆಯಿತು. ಏನು ಬಿಡಿಸ್ಕೊಂತೀಯಮ್ಮ?
ಇದು ದೋಸೆ,
ದೋಸೆನಾ ಅದು?
ಚಕ್ಲಿ ಚಕ್ಲಿ.
ನೆಕ್ಸ್ಟು ಪಪ್ಪ ಬರಕ್ಕಿದ್ದಾರೆ, ನಂಗೊಂದು ಸ್ವಲ್ಪ ಬಿಡಿಸಿ ಅಂತ. ಇಬ್ರು ಕೈ ಹಿಂಗೆ ಓಪನ್ ಮಾಡಿ. ಏ 3 ಜನನೂ ಬಿಡಿಸ್ಕೊಂಡಿದ್ದಾರೆ. ಇದು ನನ್ನ ತಂಗಿ, ಇದು ನಮ್ಮಮ್ಮ, ಇದು ನನ್ನ ಬೇಬಿ. ಸೊ ಬೇಬಿ ಕೈ ಮತ್ತು ಕಾಲು, ಕಾಲು ಇಲ್ಲಿ. ಸೊ ಬಿಡಿಸಿದ್ದು ಇವರು, ಚೈತ್ರ ಮೆಹಂದಿ ಆರ್ಟಿಸ್ಟ್ರಿ. ಕೊನೆಗೂ ಮುಗೀತು. ಇವಾಗ ನೋಡಿ ಟೈಮು 3 ಗಂಟೆ. ಇವಾಗ ಎಷ್ಟು ಗಂಟೆ ತಗೊಂಡ್ರು ಅಂತ ನೀವು ಕಮೆಂಟ್ ಮಾಡಿ. ಟೋಟಲ್ ಬರೀ ನನ್ನ ಬೇಬಿಗೆ ಅಷ್ಟೇ ಅಲ್ಲ, ಜೊತೆಗೆ ನಮ್ಮ ಅಮ್ಮಂಗೆ ನನ್ನ ತಂಗಿಗೂ ಸೇರಿಸಿ, ಮುಖ ಮುಚ್ಕೊಂತಾಳೆ ಅವಳು, ಸೇರಿಸಿ ಇದು ಮಾಡಿದ್ದು. ಬೇಬಿ ಹೆಂಗನ್ನಿಸ್ತು?
ಸಖತ್ತಾಗಿ ಬಿಡಿಸಿದಾರೆ ಆಕ್ಚುಲಿ, ಚೆನ್ನಾಗಿ.
ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಮೇಡಮ್, ನನ್ನ ಹೆಂಡ್ತಿ ಒಂದು 2-3 ದಿನ ಮುಂಚೆ ಏನು ಹೇಳಿದ್ಲು ಅಂದರೆ, ನಂಗೆ ಯಾಕೋ ಚೆನ್ನಾಗಿ ಬರಲ್ಲ ಅನ್ಸತ್ತೆ, ಡೌಟ್ ಇದೆ ಅಂತ ಹೇಳಿದ್ಲು, ಇವಾಗ ನಿಜ ಹೇಳು.
ಅದನ್ನೇ ಅವ್ರಿಗೆ ಹೇಳ್ದೆ, ಅವ್ರು ಬಿಡಿಸ್ಬೇಕಾದ್ರೂ ಅವ್ರು ಬಿಡ್ಸಾದ್ಮೇಲೆ ಫಿನಿಶಿಂಗಿಗೂ ಬೇರೆ ಲೆವೆಲೇ ಕಾಣುತ್ತೆ.
ಹಾಂ ಹಾಂ
ಬಟ್ ನಾನು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಸಖತ್ತಾಗಿ ಬಂದಿದೆ.
ಹಾಂ
ನಂಗಂತೂ ಸಖತ್ ಇಷ್ಟ ಆಯ್ತು.
ಚೆನ್ನಾಗಿ ಬರಲ್ಲ ಅಂತ ಅನ್ಕೊಂಡಿದ್ದೆ ನೀನು ಬಿಡಿಸ್ಬೇಕಾದ್ರೆ.
ಅಲ್ಲ, ಬಿಡಿಸ್ಬೇಕಾರೆ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ನಿಜವಾಗ್ಲೂ ಸಖತ್ತಾಗಿ ಬಂದಿದೆ. ನಂಗೆ ಸಖತ್ ಇಷ್ಟ ಆಯ್ತು ಡಿಸೈನ್ ಎಲ್ಲ ಇಷ್ಟ ಆಯ್ತು.
ನಿಂಗೆ ಸಖತ್ ಇಷ್ಟ ಆಯ್ತಾ?
ಈಗ ತೋರಿಸಿ, ಅದಕ್ಕೆ ಅಲ್ಲಿ ಕತ್ಲೆ ಕಾಣ್ತಿರ್ಲಿಲ್ಲ, ಈಗ ತೋರಿಸಿ.
ಹಾಂ ನೋಡಿ ಇವಾಗ ನೋಡಿ
ಓಕೆ, ಇನ್ನೊಂದ್ಸಲ ನೋಡ್ಕೊಬಿಡಿ.
Baby elephant ಇದು ಕಾರಲ್ಲಿ
Okay
ಟೆಡ್ಡಿ.
ರೆಡಿ ಕೂತಿರೋದು, boy or girl, baby coming soon. ಇದು ಬಂದು ಡ್ಯಾಡ್ ಮತ್ತು ಸನ್.
ಓಕೆ okay, turn.
ಇದು ಬೇಬಿ ಗರ್ಲ್ ಕ್ರ್ಯಾಡಲಲ್ಲಿ ಇರೋದು. ಇದು ಫುಟ್ ಪ್ರಿಂಟು ಮ್ಯಾಮ್ ಕೇಳಿದರು,
ಓಕೆ,
ಹಾಂ
ಅದಕ್ಕೋಸ್ಕರ ಅದು ಇಷ್ಟಪಟ್ಟು ಅದು ಇಷ್ಟ,
ಇದು ಅವಳು ಕೇಳಿದ್ದ? ಓಕೆ
ಹಾಂ, ಇದನ್ನ
ಅದು ಬೇಕು ಅಂತ ಡಿಸೈನ್ ಅಂದರು,
ಓಕೆ, ಕಾಲಿಗೂ ಸೇಮ್ ಟು ಸೇಮ್ ಅದೇ,
ಸೇಮ್ ಟು ಸೇಮ್ ಬಂದಿದೆ.
ಸೇಮ್ ಬಂದಿದೆ.
ಸೇಮ್ ಟು ಸೇಮ್ ಬಂದಿದೆ ಮೇಡಮ್.
ನೆಕ್ಸ್ಟು ಫಂಕ್ಷನ್ಸ್ಗೆ ಮತ್ತೆ ಅವ್ರನ್ನ ಕರಿತೀವಲ್ಲ, ಅವಾಗ ಗೊತ್ತಾಗುತ್ತೆ.
ಹಾಂ, ಓಕೆ, thank you so much madam. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಚೆನ್ನಾಗಲ್ಲ, ಸಕ್ಕದಾಗಿ ಮಾಡಿ ಕೊಟ್ಟಿದ್ದೀರಾ Madam.
You welcome sir.
ಇದು ಟೋಟಲಾಗಿ ನೀವು ಒಂದು ಎಷ್ಟು ವರ್ಷದಿಂದ ಇದು ಮಾಡ್ತಿರೋದು? 8 ವರ್ಷದಿಂದ ಮಾಡ್ತಾ ಇದ್ದೀನಿ, 9 ಇಯರ್ಸಿಂದ.
9 years, 9 years ಆಯ್ತು. ಹಾಂ,
ನೀವು ಈ ಥರ ಕ್ಲಾಸಸ್ ಆ ಥರ ಏನು ಕಂಡಕ್ಟ್ ಮಾಡ್ತಾ ಇಲ್ವಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಹೌದಾ? ಓಕೆ. ಅಂದರೆ ಎಲ್ಲಿ ಇದು?
ಹೌದು.
ಅಂದರೆ ಇವಾಗ ಎಕ್ಸಾಂಪಲ್, ಇವಾಗ ಈ ವಿಡಿಯೋ ನೋಡೋರು ಎಷ್ಟೋ ಜನ ಅನ್ಕೋಬೋದು, ಓಕೆ ನಾವು ಈ ಥರ ಬಿಡಿಸ್ಬೇಕು, ಆ್ಯಕ್ಚುಲಿ ಕಲಿಬೇಕಂತ.
ಹ್ಞೂ
ಇವಾಗ ನಿಮ್ಮ ಕಾಮನಾಗಿ ನಿಮ್ಮ ಫೋನ್ ನಂಬರ್ ಸ್ಟಾರ್ಟಿಂಗಿಂದ ಎಂಡ್ ತನಕ ನಿಮ್ಮ ಫೋನ್ ನಂಬರ್ ಇಲ್ಲಿ ಬಂದೇ ಬರುತ್ತೆ. ಬಟ್ ಇವಾಗ ಕ್ಲಾಸಸ್ಸಿಗೆ ಜಾಯ್ನ್ ಆಗಬೇಕಂದ್ರೆ ಯಾವ ಥರ ಪ್ರೊಸೀಜರ್ ಎಲ್ಲ ಹೆಂಗಿರುತ್ತೆ ಅವ್ರಿಗೆ?
ಸರ್, ಪ್ರೊಸೀಜರ್ ಏನಿಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರೋರು ಮಾತ್ರನೇ ನಾನು ಜಾಯಿನ್ ಮಾಡಿಸ್ಕೊತೀನಿ. ಅಂದರೆ ಕೆಲವ್ರು ಬಂದು ಅರ್ಧಂಬರ್ಧ ಬಿಟ್ಟು ಹೋಗೋರು ಇದ್ದಾರೆ, ಸುಮ್ಮನೆ ಏನೋ ಕೇರ್ಲೆಸ್ಸಾಗಿ ಬಂದು ಕಲಿಯೋದು, ಆ ಥರದಲ್ಲಿ ನಾನು ಜಾಯಿನ್ ಮಾಡಿಸ್ಕೊಳ್ಳಲ್ಲ.
ಓಕೆ,
ಇಂಟ್ರೆಸ್ಟ್ ಇದ್ದರೆ ಮಾತ್ರ ಬಂದು ಜಾಯಿನ್ ಆಗೋದಕ್ಕೆ ಹೇಳ್ತೀನಿ.
ಇದುವರೆಗೂ ಒಂದು ಎಷ್ಟು ಸ್ಟೂಡೆಂಟ್ಸ್ಗಳು ನಿಮ್ಮಿಂದ ಪಾಸ್ಔಟ್ ಆಗಿ ಹೋಗಿದ್ದಾರೆ?
ಒಂದು 60 to 70 ಹೋಗಿದ್ದಾರೆ ಸರ್, ಆಗಲೇ 6 ಬ್ಯಾಚಸ್ ಆಗಿದೆ.
60ರಿಂದ 75 ಜನ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಲ್ತು ಹೋಗೋರು ನೆಕ್ಸ್ಟ್ ಮಾಡೋದೇ
ಹೌದು, ಎಲ್ಲ ಅವ್ರದ್ದೇ ಹೊಸ.
ನಿಮಗೆ ಕಾಂಪಿಟೇಷನ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು ಹೌದು
ಸೊ ತುಂಬಾ ಖುಷಿ ಆಯಿತು ಮೇಡಮ್. ಇನ್ನು ನಮ್ಮ ಆಡಿಯನ್ಸಿಗೆ ಏನಾದ್ರು ಹೇಳೋದಿದ್ರೆ ಹೇಳಿ.
ಸರ್, ಇನ್ನೇನಿಲ್ಲ. ನಿಮ್ಗೇನಾದರೂ ಮೆಹಂದಿ ಬೇಕು ಅಂದರೆ ಬ್ರೈಡಲ್ಗಾಗಲಿ, ಎಂಗೇಜ್ಮೆಂಟ್ಗಾಗಲಿ ಅಥವಾ ಬೇಬಿ ಶವರ್ಗಾಗಲಿ, ಕಸ್ಟಮೈಸೇಷನ್ ಥೀಮ್ ಬೇಸ್ಡ್ ಯಾವ ಥರ ಇದ್ದರೂ ಆನ್ ಸ್ಪಾಟ್ ಮಾಡಿಕೊಡ್ತೀನಿ. ಆ ಥರದ್ದು ಏನಾದರೂ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತೀನಿ ನಾನು. ಅದಕ್ಕೆ ಏನೋ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ.
ಓಕೆ, ಒಟ್ಲಲ್ಲಿ ಯಾವುದೇ ಕರ್ನಾಟಕದಲ್ಲಿ ಎಲ್ಲಾದ್ರೂ ನೀವು ಹೋಗಿ ಮಾಡಿ ಕೊಡ್ತೀರಾ?
ಹಾಂ ಸರ್, ಹೌದು, ಆಲ್ ಓವರ್ ಕರ್ನಾಟಕ ಟ್ರಾವೆಲ್ ಮಾಡ್ತೀನಿ.
Yes, thank you so much madam. Baby ಹೇಳು ಏನಾದ್ರು.
ಅದೇ thank you so much, ಸಖತ್ತಾಗಿ ಬಿಡಿಸ್ಕೊಟ್ಟಿದ್ದೀರಾ.
ಹಾಂ,
ನೆಕ್ಸ್ಟ್ ನಮ್ಮ ಫಂಕ್ಷನಿಗೆ ಕರಿತಿರ್ತೀವಿ, ಮತ್ತೆ ಬಂದು ಇದೇ ಥರ ಬಿಡಿಸ್ಕೊಡಿ.
sure ma'am, sure.
ಸರಿ, ನೀವು ಬಂದರೆ ಇವ್ರ ಜೊತೆಗೆ ಕಾಂಪ್ಲಿಮೆಂಟ್ರಿಗೆ ಇವಳೊಬ್ಳು ಮತ್ತು ನಮ್ಮಮ್ಮ ಇರ್ತಾರೆ ಜೊತೆಗೆ.
Thanks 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 ma'am. ಹಾಂ, ಹೌದು. Okay okay, done, sure.
Thank you so much madam.
Welcome sir, welcome.
Okay, so ನೋಡೋದ್ರಲ್ಲ ಚೈತ್ರ ಮೆಹಂದಿ artistry. So ಎಂಥದೇ ಪ್ರೋಗ್ರಾಮ್ ಆದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗಲ್ಲ ಸೂಪರಲ್ಲ ಅಲ್ಟಿಮೇಟ್ ಆಗಿ ಮಾಡಿ ಕೊಡ್ತಾರೆ. Thank you so much.